ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನ ವಚನಗಳ ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತಿನ ವಿಷಯ ರೂಪ ಮತ್ತು ರೂಪಾಯಿ ಶಾಶ್ವತವಲ್ಲ. ಆತ್ಮೀಯರೇ, ಇಹಪರ ಜೀವನದ ಶ್ರೇಯಸ್ಸಿಗೆ ಧರ್ಮವೇ ಮೂಲ. ಸೂರ್ಯನ ತಾಪ, ತಂದೆಯ ಕೋಪ ಇವೆರಡನ್ನು ಸಹಿಸಿಕೊಂಡು ಬಾಳಬೇಕು. ಏಕೆಂದರೆ ಸೂರ್ಯ ಮುಳುಗಿದರೆ ಜಗತ್ತು ಕತ್ತಲು, ತಂದೆ ಇಲ್ಲದಿದ್ದರೆ ಜೀವನೇ ಕತ್ತಲು. ಆಸ್ತಿ ಇದ್ದವರ ಹಿಂದೆ ಜನ ಇರಬಹುದು, ಆದರೆ ನಿಯತಿ ಇದ್ದವರ ಹಿಂದೆ ದೇವರಿದ್ದು ಸದಾ ಕಾಪಾಡುತ್ತಾನೆ. ಗಂಡು ಸೌಂದರ್ಯಕ್ಕೆ ಶರಣಾಗಬಾರದು, ಹೆಣ್ಣು ಐಶ್ವರ್ಯಕ್ಕೆ ಸೋಲಬಾರದು. ತುಳಿದು ಬದುಕುವವರ ಮುಂದೆ ತಿಳಿದು ಬದುಕು, ಅಳೆದು ಬದುಕುವವರ ಮುಂದೆ ಬೆಳೆದು ಬದುಕು ಎಂಬ ಮಾತು ಸತ್ಯ. ಮನುಷ್ಯ ಜೀವನದಲ್ಲಿ ಬೆಳವಣಿಗೆ ಮತ್ತು ಬದಲಾವಣೆ ಎರಡೂ ಅವಶ್ಯ. ಹೊಸತನ ಜೊತೆಗೆ ಹಿರಿತನದ ಕಳೆ ಮೇಳೈಸಿದಾಗ ಬದುಕಿಗೆ ಬೆಲೆ ಬರುತ್ತದೆ. ತುಂಬಿದ ಜೇಬು ದಾರಿ ತಪ್ಪಿಸಬಹುದು, ಆದರೆ ಖಾಲಿ ಜೇಬು ಸರಿದಾರಿಗೆ ಕಾರಣವಾಗಿದೆ. ಬಡತನ ಸಿರಿತನ ಕೊನೆತನಕ ಉಳಿಯುವುದಿಲ್ಲ, ಆದರೆ ಗೆಳೆತನದ ವಿಶ್ವಾಸ ಮಾತ್ರ ಕೊನೆತನಕ ಇರುತ್ತದೆ. ಒಂದು ಚಕ್ರದ ಗಾಡಿ ಹೇಗೆ ಮುಂದೆ ಸಾಗುವುದೋ ಹಾಗೆ ಅದೃಷ್ಟದ ಜೊತೆ ಪ್ರಯತ್ನ ಇದ್ದರೆ ಪ್ರತಿಫಲ ದೊರಕುತ್ತದೆ. ಒಳ್ಳೆಯ ಆಲೋಚನೆಗಳಿಂದ ಕೂಡಿದ ಮನಸ್ಸು ಹೂವುಗಳಿಂದ ತುಂಬಿದ ಉದ್ಯಾನದಂತೆ ಸುಂದರವಾಗಿರುತ್ತದೆ. ರೂಪ ಮತ್ತು ರೂಪಾಯಿ ಎಂದಿಗೂ ಶಾಶ್ವತವಲ್ಲ. ಮನುಷ್ಯನ ಒಳ್ಳೆಯ ಗುಣ, ನಡತೆ ಮಾತ್ರ ಶಾಶ್ವತ. ಮಾಡುವ ಕಾರ್ಯದಲ್ಲಿ ನಿಷ್ಠೆ, ಪ್ರಾಮಾಣಿಕತೆ, ಸತ್ಯ ಇದ್ದರೆ ಭಗವಂತ ಸತ್ಫಲ ನೀಡಿ ಕಾಪಾಡುತ್ತಾನೆ. ಅರ್ಥ ಮಾಡಿಕೊಳ್ಳುವ ಮನಸ್ಸು, ಗುಣ, ಕೈಜೋಡಿಸುವ ಸ್ನೇಹ, ಸಮಾಧಾನ ಮಾಡುವ ಹೃದಯ ಜೀವನದ ನಿಜವಾದ ಆಸ್ತಿಗಳು. ಮನೆ ಎಷ್ಟು ದೊಡ್ಡದಿದೆ ಎನ್ನುವುದಕ್ಕಿಂತ ಮನೆಯಲ್ಲಿ ಎಲ್ಲರೂ ಎಷ್ಟು ಸಂತೋಷವಾಗಿದ್ದಾರೆ ಎನ್ನುವುದೇ ಮುಖ್ಯ. ಯಾರು ನೋಡದಿದ್ದಾಗಲೂ ಸರಿಯಾದುದನ್ನೇ ಮಾಡುವುದು ನಿಜವಾದ ವ್ಯಕ್ತಿತ್ವ. ಬಾಳ ಬದುಕಿನ ಬಂಡಿಗೆ ಧರ್ಮದ ಬೆಳಕು ಬೇಕು. ಬೆಳಕಿಲ್ಲದ ಬಾಳಿಗೆ ಬೆಲೆ ನೆಲೆಯಿಲ್ಲದ ಬೆಳಕಿದ್ದರೆ ಯಾವುದರ ಭಯವೂ ಮನುಷ್ಯನಿಗೆ ಇರುವುದಿಲ್ಲ ಎಂದು ಹೇಳಬಹುದು. ಬಯಸಿದ್ದೆಲ್ಲ ಸಿಗುವಂತಿದ್ದರೆ ಬಯಕೆಗೆ ಬೆಲೆ ಇರುತ್ತಿರಲಿಲ್ಲ. ಅನಿಸಿದ್ದೆಲ್ಲ ಹೇಳುವಂತಿದ್ದರೆ ಮೌನಕ್ಕೆ ಅರ್ಥವಿರುತ್ತಿರಲಿಲ್ಲ. ಕಣ್ಣೀರು ಕಣ್ಣಲ್ಲಿ ಬರದಿದ್ದರೆ ಜೀವನದ ಮೌಲ್ಯ ಗೊತ್ತಾಗುತ್ತಿರಲಿಲ್ಲ. ಉಸಿರು ಇರುವಾಗಲೇ ಉಸಿರಾಗಿರುವವರ ಸಂಬಂಧಕ್ಕೆ ಬೆಲೆ ಕೊಟ್ಟು ಬಾಳಿದರೆ ಬದುಕಿನಲ್ಲಿ ಶಾಂತಿ, ನೆಮ್ಮದಿ, ಉನ್ನತಿ, ಶ್ರೇಯಸ್ಸು ದೊರಕುವುದರಲ್ಲಿ ಸಂದೇಹವಿಲ್ಲ ಎಂದು ನಾವು ಹೇಳಬಹುದು. ಒಟ್ಟಿನಲ್ಲಿ ರೂಪ ಮತ್ತು ಮೌಲ್ಯ ರೂಪಾಯಿಗೆ ಅಷ್ಟೊಂದು ಬೆಲೆ ಇಲ್ಲ. ಅದು ಇರೋವರೆಗೂ ಮಾತ್ರ ಅದರ ಬೆಲೆ. ಅದಕ್ಕಾಗಿ ನಾವು ಏನು ಮಾಡಬೇಕು? ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಕಾಲದಲ್ಲಿ ಕೂಡ ಸಮನಾಗಿ ಕಾಣಬೇಕೆನ್ನುವುದು ನನ್ನ ಭಾವನೆ.